ಇವತ್ತು ತುಂಬ ಸ್ಪೆಷಲ್ ದಿನ, ಯಾಕಂದರೆ ಇವತ್ತು ನಮ್ಮ ಶಿವಣ್ಣನ ಪಿಕ್ಚರ್ ರಿಲೀಸ್ ಆಗ್ತಿದೆ, Karataka Damanaka. ಒಳ್ಳೆ ರಿವ್ಯೂ ಬಂದಿದೆ, ಎಲ್ಲರೂ ಬಂದು ನೋಡಿ, ತುಂಬ ಹ್ಯೂಮರಸ್ ಆಗಿದೆ. ಆ್ಯಂಡ್ ಇವತ್ತು ಇನ್ನೊಂದಕ್ಕೆ ಸ್ಪೆಷಲ್ ದಿನ ಅಂದರೆ ಇವತ್ತು ನಮ್ಮೊಟ್ಟಿಗೆ ಸ್ಪೆಷಲ್ ಚಿಲ್ಡ್ರನ್ಸ್ ಇದ್ದಾರೆ. Karnataka Residential School for Deaf and ಮ್ಯೂಟಿಂದ ಬಂದಿದ್ದಾರೆ ಐವತ್ತು ಜನ ಮಕ್ಕಳು. So they can't speak and they can't hear, but they can see, but they are the greatest fan of Shivanna. ಅವ್ರ ಅವ್ರದ್ದು ಸ್ಕೂಲಲ್ಲಿ ಒಂದು ಟಿ ವಿ ಇದೆ, ಯಾವಾಗ ನೋಡಿದ್ರು ಶಿವಣ್ಣನ ಪಿಕ್ಚರ್ ಹಾಕೊಂಡು ನೋಡ್ತಾ ಇರ್ತಾರೆ. ಸೊ ನಾನು ಹೋದಾಗ ಅದು ನೋಡಿದಾಗ, ಸೊ I said ಇವತ್ತು ನಮ್ಮ ಥಿಯೇಟ್ರಲ್ಲಿ ರಿಲೀಸ್ ಆಗಿದೆಯಲ್ಲ, ಕರ್ಕೊಂಬಂದು ತೋರ್ಸೋಣ ಅಂತ ಅವ್ರು ಅಷ್ಟು ಜನ ಕರ್ಕೊಂಬಂದಿದ್ದೀವಿ. ಒಂದು ಐವತ್ತು ಜನ ಮಕ್ಕಳು ಬಂದಿದ್ದಾರೆ. ದಿನ ಐದು ಗಂಟೆಗೆ ಅವ್ರು ಸರ್ ಹೇಳ್ತಾ ಇದ್ರು, ಇವರೇ ನಡೆಸ್ತಿರೋದು ಆ ಸ್ಕೂಲು, ಹೇಳ್ತಾ ಇದ್ರು ಐದು ಗಂಟೆಗೆ ಎದ್ದಿ ಮಕ್ಕಳೇ ಪಾಠ ಓದ್ರಿ ಅಂತ ಎಬ್ದ್ರೆ ಎಬ್ಬಿಸ್ತಾ ಇದ್ರೆ ಎದ್ದೇಳ್ತಿರ್ಲಿಲ್ವಂತೆ. ಇವತ್ತು ಇವತ್ತು ಇಲ್ಲಿಗೆ ಬರ್ಬೇಕು ಪಿಕ್ಚರ್ ನೋಡೋಕ್ಕೆ ಅಂದ್ರೆ ನಾಲ್ಕು ಗಂಟೆಗೆ ಎದ್ದು ರೆಡಿಯಾಗಿ ಬಂದಿದ್ದಾರೆ ಅಂತೆ. So that was one thing. ಎಲ್ಲರೂ ಭಾಳ ಖುಷಿಯಾಗಿದ್ದಾರೆ and they all love the movie. So ಎಲ್ಲರೂ ಬಂದು ಪ್ರೇಕ್ಷಕರಿಗೆ ಹೇಳೋದಂದರೆ ಬಂದು ಶಿವಣ್ಣನ ಪಿಕ್ಚರ್ ನೋಡಿ ಥಿಯೇಟರ್ನಲ್ಲಿ ಅಂತ ಹೇಳ್ತಾ ಇದ್ದೀನಿ. Thank you.